ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನನ್ನ ಇವತ್ತಿನ ಲಾಗ್ಸ್ನ ನಿಂಬೆಹಣ್ಣಿನ ಉಪ್ಪಿನಕಾಯಿ ಅಂದರೆ ಮೊದಲೇ ಪ್ರೊಸೆಸ್ ಹೇಗಿರುತ್ತೆ, ಯಾವ ಥರ ಅದನ್ನು ನಾವು ಕಟ್ ಮಾಡಬೇಕು, ಯಾವ ರೀತಿ ಅದನ್ನು ನಾವು ಮೊದಲೇ ನಾವು ಉಪ್ಪಿನಕಾಯಿ ಮಾಡೋ ಮೊದಲೇ ಅದನ್ನು ಯಾವ ರೀತಿ ಶೇಖರಿಸಿಡ್ಬೇಕು ಅನ್ನೋದರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ಹೇಗೆ ಅಂತ ನಾನು ತೋರಿಸ್ತಾ ಹೋಗ್ತೀನಿ ನೋಡಿ. ಮೊದಲು ನಿಂಬೆಹಣ್ಣನ್ನು ಚೆನ್ನಾಗಿ ತೊಳ್ಕೊಂಡಿರಬೇಕು. ಅಂದರೆ ಅದ್ರ ಮೇಲೆ ಯಾವುದೇ ಚಿಕ್ಕೆ ಅದು ಎಲ್ಲ ಇದ್ರೂ ಎಲ್ಲ ಹೋಗಿಬಿಡುತ್ತೆ. ಆ ಥರ ಚೆನ್ನಾಗಿ ತೊಳ್ಕೊಂಡು ಅದನ್ನು ಒಂದೊಂದಾಗಿ ಒಂದು ಬಿಳೆ ಬಟ್ಟೆಯಿಂದ ಒರೆಸ್ತಾ ಹೋಗಬೇಕು. ಚೆನ್ನಾಗಿ ಒರೆಸ್ಕೊಂಡು ಎಲ್ಲವನ್ನು ಒಂದು ಸೈಡ್ ಇಟ್ಕೋಬೇಕು. ಎಷ್ಟು ಚೆನ್ನಾಗಿ ಒರೆಸ್ತೀರೋ ಅಷ್ಟು ಒಂದು ಹನಿ ನೀರಿರ್ದೇ ಅದು ಫುಲ್ ಡ್ರೈ ಆಗೋ ಥರ ಒರೆಸ್ಬೇಕು ಫ್ರೆಂಡ್ಸ್. ಅದನ್ನು ಒಂದು ಹನಿ ನೀರಿದ್ರೂ ಅದು ಕೆಟ್ಟೋಗ್ಬಿಡುತ್ತೆ. ಈಗೆಲ್ಲ ನಿಂಬೆಹಣ್ಣನ್ನು ನಾನು ಒರೆಸಿಟ್ಕೊಂಡಿದ್ದೀನಿ. ಈಗ ಇದನ್ನು ಕಟ್ ಮಾಡೋಣ. ಸಿಕ್ಕಾಪಟ್ಟೆ ದೊಡ್ಡದಿದೆ ಫ್ರೆಂಡ್ಸ್ ಇದು ನಿಂಬೆಹಣ್ಣು. ಈಗ ಇದನ್ನ ಕಟ್ ಮಾಡೋ ಚಾಕುವನ್ನು ಸಹ ಫುಲ್ ಕ್ಲೀನಾಗಿ ಒರೆಸ್ಕೊಂಡಿರ್ಬೇಕು ಫ್ರೆಂಡ್ಸ್. ಹಾಗೆ ಮಣಿನೂ ಸಹ ಫುಲ್ ಕ್ಲೀನಾಗಿ ಒರೆಸ್ಕೊಂಬಿಡಿ. ಯಾಕಂದರೆ ಅದರಲ್ಲಿ ಏನಾದರೂ ನಾವು ನೀರು ಮುಟ್ಸಿದ್ವಿ ಅಂತಂದರೆ ಫುಲ್ ಉಪ್ಪಿನಕಾಯಿ ಎಲ್ಲ ಕೆಟ್ಟು ಹೋಗ್ಬಿಡುತ್ತೆ. ಅಂದರೆ ಭಾಳ ದಿವಸ ಇಟ್ಟು ತಿನ್ನಲಿಕ್ಕೆ ಆಗೋದಿಲ್ಲ. ನಾವು ಈ ರೀತಿ ಫುಲ್ ಡ್ರೈ ಮಾಡಿ ಮಾಡೋದ್ರಿಂದ ಉಪ್ಪಿನಕಾಯಿ ಬೇಗ ಕೆಡೋದಿಲ್ಲ. ಈಗ ಅದನ್ನ ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಒಂದರಲ್ಲಿ ನೀವು ಇದು ಸ್ವಲ್ಪ ನಿಂಬೆಹಣ್ಣು ದೊಡ್ಡದಿರೋದ್ರಿಂದ ಒಂದು ಒಂದು ಅರ್ಧ ಹೋಳಲ್ಲಿ ನೀವು ಮೂರಾದರೂ ಮಾಡ್ಬೋದು. ಚಿಕ್ಕದಿದ್ದರೆ ನೀವು ಎರಡು ಮಾಡಿದರೂ ಸಾಕಾಗುತ್ತೆ. ಎಲ್ಲವನ್ನು ಕಟ್ ಮಾಡಿ ಆದಷ್ಟು ಅದರಲ್ಲಿರೋ ಬೀಜನ ತೆಗಿಲಿಕ್ಕೆ ಪ್ರಯತ್ನ ಮಾಡಿ. ಎಷ್ಟು ಬರುತ್ತೋ ಅಷ್ಟು, ಪೂರ್ತಿ ತೆಗಿಲಿಕ್ಕಂತೂ ಆಗಲ್ಲ, ಎಷ್ಟು ಬರುತ್ತೋ ಅಷ್ಟು ನಿಂಬೆಹಣ್ಣಿನ ಬೀಜನ ಸಪ್ರೇಟ್ ಮಾಡಿ ಇಟ್ಕೊಳ್ಳಿ. ಈ ರೀತಿ ನೋಡಿ ಫ್ರೆಂಡ್ಸ್, ಒಂದು ನಿಂಬೆಹಣ್ಣಲ್ಲಿ ಎಷ್ಟು ಹತ್ತು ಹದಿನೈದು ಹೋಳು ಆಗಿದೆ ನನ್ನ ನನಗೆ. ಈ ರೀತಿ ಕಟ್ ಮಾಡ್ಕೊಳ್ಳಿ. ಎಲ್ಲನೂ ಕಟ್ ಮಾಡಿದ ನಂತರ ಮುಂದಿನ ಪ್ರೊಸೆಸ್ ಏನಿರುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಅಂದರೆ ನಿಮಗೆ ಇದರ ಒಂದು ಸಂಪೂರ್ಣ ಮಾಹಿತಿ ತಿಳಿಯುತ್ತೆ. ನಾನಿವತ್ತು ಉಪ್ಪಿನಕಾಯಿ ಫುಲ್ ಹಾಕೋದನ್ನು ತೋರಿಸ್ತಾ ಇಲ್ಲ, ಬಟ್ ಮೊದಲೇ ಪ್ರೊಸೆಸ್ ಅಂದರೆ ಉಪ್ಪಿನಕಾಯಿ ನಾವು ಅದಕ್ಕೆ ಮಸಾಲ ಸೇರಿಸೋಕ್ಕಿಂತ ಮುಂಚೆ ಯಾವ ಪ್ರೊಸೆಸ್ ಇರುತ್ತೋ ಅದನ್ನು ತೋರಿಸ್ತಾ ಇದ್ದೀನಿ. ಇದನ್ನು ಇದೆಲ್ಲ ಕಟ್ ಮಾಡಿದಾದ್ಮೇಲೆ ಈ ಬೀಜವನ್ನೆಲ್ಲ ಸಪ್ರೇಟ್ ಮಾಡಿಟ್ಕೊಂಡು ನೋಡಿ ಫ್ರೆಂಡ್ಸ್, ನಾ ಎಲ್ಲನೂ ಕಟ್ ಮಾಡಿ ಎರಡು ಪ್ಲೇಟಲ್ಲಿ ಸಪ್ರೇಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಇಷ್ಟು ಬೀಜನ ನಾನು ಸಪ್ರೇಟ್ ಮಾಡಿದ್ದೀನಿ. ಇವಾಗ ಇದರ ಮುಂದಿನ ಪ್ರೊಸೆಸ್ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇಷ್ಟಾಗಿದೆ ಫ್ರೆಂಡ್ಸ್, ನಾನು ನಿಂಬೆಹಣ್ಣು ಕಟ್ ಮಾಡಿದ್ರಲ್ಲಿ ಇಷ್ಟು ಹೋಳು ಬಂದಿದೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ನಿಂಬೆಹಣ್ಣಿನ ಉಪ್ಪಿನಕಾಯಿ. ಆಮೇಲೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದಿದು. ಈ ಥರ ಎರಡು ಡಬ್ಬನ ತೊಗೊಂಡಿದ್ದೀನಿ ನಾನು. ಇದರಲ್ಲಿ ಮೊದಲು ಉಪ್ಪು ಹಾಕಿ ನಂತರ ನಿಂಬೆಹಣ್ಣನ್ನು ಪದರ ಪದರ ಒಂದು ಸ್ವಲ್ಪ ಉಪ್ಪು ಸ್ವಲ್ಪ ನಿಂಬೆಹಣ್ಣು ಹಾಕ್ತಾ ಹಾಕ್ತಾ ನಾವು ಇದನ್ನು ಶೇಖರಿಸಿಡಬೇಕು. ಕಲ್ಲುಪ್ಪೇ ತೊಗೊಳ್ಳಿ ಫ್ರೆಂಡ್ಸ್, ಯಾಕಂದರೆ ಉಪ್ಪಿನಕಾಯಿ ಚೆನ್ನಾಗಿ ಬರುತ್ತೆ, ಆಮೇಲೆ ರಸ ಜಾಸ್ತಿನೂ ಬರುತ್ತೆ ಇದಕ್ಕೆ. ಈ ಉಪ್ಪು ಹಾಕೋದ್ರಿಂದ ಬೇಗ ಕೆಡೋದಿಲ್ಲ. ಮೇನಾಗಿ ಉಪ್ಪು ಉಪ್ಪಿನಕಾಯಿ ಬೇಗ ಕೆಡೋದಿಲ್ಲ. ಈ ರೀತಿ ಉಪ್ಪನ್ನು ಹಾಕಿ ಒಂದು ಲೇಯರ್ ಉಪ್ಪು, ಒಂದು ಲೇಯರ್ ನಿಂಬೆಹಣ್ಣು ಈ ರೀತಿ ಹಾಕ್ತಾ ಬನ್ನಿ. ಅಂದರೆ ನಿಂಬೆಹಣ್ಣು ಚೆನ್ನಾಗಿ ಮೆದುವಾಗುತ್ತೆ. ಅಂದರೆ ಅದು ಈ ಅದರ ತೊಗಟೆ ಇರುತ್ತಲ್ಲ, ಅದೆಲ್ಲ ತುಂಬ ಚೆನ್ನಾಗಿ ಮೆದುವಾಗುತ್ತೆ. ಈ ವಿಡಿಯೋ ಲೈಕ್ ಆದರೆ ಒಂದು ಸಣ್ಣ ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂದು ಹೊಸದಾಗಿ ಚಾನಲ್ ಆಗಿರೋದ್ರಿಂದ ನೀವು ಎಷ್ಟು ಸಬ್ಸ್ಕ್ರೈಬ್ ಮಾಡ್ತೀರೋ ಅಷ್ಟು ನನ್ನ ಚಾನಲ್ನ ನಾನು ಮುಂದುವರಿಸ್ತಾ ಹೋಗ್ಬೋದು. ಸಬ್ಸ್ಕ್ರೈಬ್ ಮಾಡೋದಕ್ಕೆ ನೀವೇನು ದುಡ್ಡು ಕೊಡಬೇಕಂತ ಇಲ್ಲ ಫ್ರೆಂಡ್ಸ್, ಎಲ್ಲ ಫ್ರೀ ಇರುತ್ತೆ. ಅಲ್ಲಿ ಸಬ್ಸ್ಕ್ರೈಬ್ ಅಂತ ಬರೆದಿರುತ್ತಲ್ಲ, ಅದ್ರ ಮೇಲೆ ಪ್ರೆಸ್ ಮಾಡಿ, ಅದ್ರ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಅಂದರೆ ನಾನು ಮುಂದೆ ಯಾವುದೇ ಇದು ರೆಸಿಪಿದಾಗಲಿ ಅಥವಾ ನನ್ನ ಲಾಗ್ಸಿಂದಾಗಲಿ ನಾನು ನಿಮಗೆ ವಿಡಿಯೋ ಮಾಡಿದರೆ ಫಸ್ಟ್ ನಿಮಗೆ ಬಂದು ತಲುಪುತ್ತೆ, ಅಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅದರದ್ದು. ಈ ರೀತಿ ಒಂದು ಲೇಯರ್ ಉಪ್ಪು, ಒಂದು ಲೇಯರ್ ನಿಂಬೆಹಣ್ಣು ಹಾಕ್ತಾ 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 ಅದನ್ನ ಶೇಖರಿಸಿಡ್ಬೇಕು ಫ್ರೆಂಡ್ಸ್. ತುಂಬ ಚೆನ್ನಾಗುತ್ತೆ. ಇದನ್ನು ಈ ಥರ ಶೇಖರಿಸಿಟ್ಟ ಮೇಲೆ ಹದಿನೈದು ದಿವಸ ಅದನ್ನ ತೆಗಿಲಿಕ್ಕೆ ಹೋಗ್ಬಾರ್ದು ಫ್ರೆಂಡ್ಸ್. ಹದಿನೈದು ದಿವಸ ಅದು ಫುಲ್ ಹದಿನೈದು ದಿವಸ ಬಿಟ್ಟ ತಕ್ಷಣ ರಸ ಬಿಡುತ್ತೆ, ಆಮೇಲೆ ಮೆದುವಾಗಿರುತ್ತೆ. ಆದಮೇಲೆ ಮುಂದಿನ ಪ್ರೊಸೆಸ್ನ ನಾನು ಇನ್ನೊಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತೀನಿ. ಆ ಥರ ಮೆದು ಆದಮೇಲೆ ನಾನು ಅದನ್ನು ಯಾವ ರೀತಿ ಮಸಾಲೆ ಹಾಕಬೇಕು ಅನ್ನೋದ್ರ ಬಗ್ಗೆಯೂ ನಾನು ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಈಗ ನಿಮಗೆ ಇದರದ ಮೊದಲಿನ ಪ್ರೊಸೆಸ್ ಮಾತ್ರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ.
ಈ ರೀತಿ ಶೇಖರಿಸಿಟ್ಬಿಡ್ಬೇಕು ಫ್ರೆಂಡ್ಸ್. ಇದು ಒಂದು ಸುಮಾರು ಒಂದು ಮೂವತ್ತು ಮೂವತ್ತೈದು ನಿಂಬೆಹಣ್ಣಿತ್ತು, ಅದನ್ನೆಲ್ಲ ಕಟ್ ಮಾಡಿ ನಾನು ಶೇಖರಿಸಿಡ್ತಾ ಇದ್ದೀನಿ. ಹಾಗೆ ಇನ್ನೊಂದು ಡಬ್ಬಿಯಲ್ಲೂ ಸಹ ನಾವು ಇದೇ ರೀತಿ ಶೇಖರಿಸಿಡಬೇಕು ಫ್ರೆಂಡ್ಸ್. ನೀವು ಮೊದಲು ಉಪ್ಪಾದರೂ ಹಾಕ್ಬೋದು ಅಥವಾ ಮೊದಲು ನಿಂಬೆಹಣ್ಣಾದರೂ ಹಾಕ್ಬೋದು. ಹಾಕಿ ನಂತರ ಅದಕ್ಕೆ ಉಪ್ಪು ಹಾಕಬೇಕು. ಉಪ್ಪು ಮಾತ್ರ ಇದಕ್ಕೆ ಜಾಸ್ತಿ ಹಿಡಿಯುತ್ತೆ ಫ್ರೆಂಡ್ಸ್. ನೀವು ಎಷ್ಟು ಉಪ್ಪು ಹಾಕ್ತೀರೋ ಅಷ್ಟು ನಿಂಬೆಹಣ್ಣು ಕೆಡೋದಿಲ್ಲ. ಆಮೇಲೆ ನೀವು ಮಸಾಲೆ ಹಾಕುವಾಗ ಎಷ್ಟು ಬೇಕಷ್ಟೇ ಉಪ್ಪು ಬೇಕಂದರೆ ಹಾಕ್ಬೋದು, ಬೇಡಂದರೆ ಇಲ್ಲ. ಚೆನ್ನಾಗಿ ಉಪ್ಪು ಹಿಡ್ಕೊಂಡ್ರೆ ಉಪ್ಪಿನಕಾಯಿ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇಷ್ಟೇ ಫ್ರೆಂಡ್ಸ್ ನಾನು ಮಾಡ್ತಾಯಿರೋ ಈ ನಿಂಬೆಹಣ್ಣಿನ ಪ್ರೊಸೆಸ್ಸು. ಮುಂದಿನ ಮಸಾಲೆ ಪ್ರೊಸೆಸ್ ಬೇಕಂದರೆ ಮುಂದಿನ ಪ್ರೊಸೆಸ್ ಬೇಕಂದರೆ ನಾನು ಇನ್ನೊಂದು ವಿಡಿಯೋನ ಮಾಡಿ ಹಾಕ್ತೀನಿ ಫ್ರೆಂಡ್ಸ್ ನಿಮಗೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆ್ಯಂಡ್ ಶೇರ್ ಮಾಡಿ. ನಮಸ್ಕಾರಗಳು.